ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಮಗು ಚಿಕ್ಕದಿದ್ದಾಗ ಅದರ ಬೆಳವಣಿಗೆಯ ಒಂದು ಪ್ರಮುಖವಾದಂತಹ ಅಂಶ ಅಂದರೆ ಅದು ಯಾವಾಗ ನಿಲ್ಲಕ್ಕೆ ಸ್ಟಾರ್ಟ್ ಮಾಡುತ್ತೆ ಮತ್ತು ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ರೀತಿ ಆಗೋ ಹಾಗೆ ಸಹಾಯ ಮಾಡೋದು ನಮ್ಮ ಮಂಡಿಗಳು. ಫ್ರೆಂಡ್ಸ್, ನಮ್ಮ ಮಂಡಿಗಳು ನಮ್ಮ ದೇಹನ, ನಮ್ಮ ಬಾಡಿನ ಬ್ಯಾಲೆನ್ಸ್ ಮಾಡೋದಲ್ದೇ ಏನು ಮಾಡುತ್ತೆ, ನಾವು ಯಾವಾಗ ನಡಿತೀವಿ, ಓಡ್ತೀವಲ್ಲ, ಸೊ ಆವಾಗ ನಮಗೆ ಒಂದು ಸ್ಟ್ರೆಂತ್ ಕೊಡುತ್ತೆ, ಬಲ ಕೊಡುತ್ತೆ. ಸೊ ಬನ್ನಿ, ಇವತ್ತಿನ ಸೆಷನ್ನಲ್ಲಿ ನಾವು ನಮ್ಮ ಮಂಡಿಗಳನ್ನು ಹೇಗೆ ಪ್ರೊಟೆಕ್ಟ್ ಮಾಡಬೇಕು, ಅದನ್ನು ಹೇಗೆ ಸ್ಟ್ರೆಂಥನ್ ಮಾಡಬೇಕು ಅಂತೇಳಿ ನಾವು ಇವತ್ತಿನ ಸೆಷನಲ್ಲಿ ಡಿಸ್ಕಷನ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಸೆಷನ್ ಕೇವಲ ಮಂಡಿ ನೋವಿರೋರಿಗೆ ಮಾತ್ರ ಅಲ್ಲ, ಯಾರು ನಿಮ್ಮ ಮಂಡಿಗಳನ್ನು ಬಲವಾಗಿ ಇಟ್ಸ್ಕೋಬೇಕು, ಅದನ್ನು ಇಂಜುರಿಯಿಂದ ಕಾಪಾಡ್ಕೋಬೇಕು, ಅವ್ರಿಗೆ ಕೂಡ ಈ ಒಂದು ಸೆಷನ್ ತುಂಬ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಈ ನೀ ಜಾಯಿಂಟ್ ಪೇನ್ ಏನಿದೆ ಅಲ್ಲ, ಇದು ತುಂಬ ಕಾಮನ್ ಆಗಿದೆ. ಇದು ಮೋಸ್ಟ್ ಆಫ್ ಆಲ್ 100 ಜನಗಳಲ್ಲಿ 10 ಜನರಿಗೆ ಮಂಡಿ ನೋವು ಕಾಣಿಸ್ಕೊಳ್ತಾ ಇದೆ. ಸೊ ಏನಿದರ ಮುಖ್ಯವಾದಂತಹ ಕಾರಣ ಅಂತೇಳಿ ಫ್ರೆಂಡ್ಸ್, ಯಾವಾಗ ನಮಗೆ ಎರಡು ಬೋನ್ಗಳು ಈ ರೀತಿ ಎರಡು ಬೋನ್ಗಳು ಜಾಯಿನ್ ಆಗುತ್ತಲ್ಲ, ಸೊ ಇದನ್ನು ನಾವು ಜಾಯಿಂಟ್ಸ್ ಅಂತ ಹೇಳಿ ಕರಿತೀವಿ. ಫ್ರೆಂಡ್ಸ್, ಈ ಜಾಯಿಂಟ್ಗಳ ಸುತ್ತಲೂ ಸರೌಂಡಿಂಗ್ ಏನಾಗುತ್ತೆ, ಮಸಲ್ಸ್ ಮತ್ತು ಲಿಗಾಮೆಂಟ್ಸ್ ಅಂತ ಹೇಳಿ ಇರುತ್ತೆ. ಈ ಮಸಲ್ಸ್ ಮತ್ತು ಲಿಗಾಮೆಂಟ್ಸ್ ಏನಾಗುತ್ತಲ್ಲ ಫ್ರೆಂಡ್ಸ್, ಈ ಜಾಯಿಂಟ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಇರುತ್ತೆ ಮತ್ತು ಇದು ನಮ್ಮ ಜಾಯಿಂಟ್ಗೆ ಸ್ಟ್ರೆಂತ್ ಕೊಡೋ ಹಾಗೆ ಮಾಡುತ್ತೆ. ಫ್ರೆಂಡ್ಸ್, ಈ ಜಾಯಿಂಟ್ಗಳ ಮಧ್ಯೆ ಏನಾಗುತ್ತೆ, ಸೈನೋವಿಯಲ್ ಫ್ಲೂಯಿಡ್ ಅಂತ ಹೇಳಿರುತ್ತೆ. ಇದು ಒಂದು ಸ್ಟಿಕ್ಕಿ ಫ್ಲೂಯಿಡ್. ಸೊ ನೀವು ಈ ಪಿಕ್ಚರಲ್ಲಿ ನೋಡ್ತಾ ಇರ್ಬೋದು. ಈ ಸ್ಟಿಕ್ಕಿ ಫ್ಲೂಯಿಡ್ ಏನಿದೆ ಅಲ್ಲ ಫ್ರೆಂಡ್ಸ್, ಈ ಸೈನೋವಿಯಲ್ ಫ್ಲೂಯಿಡ್ ಏನು ಸೈನ್ಸಲ್ಲಿ ಕರೀತಾರಲ್ಲ, ಸೊ ಇದು ಏನಾಗುತ್ತೆ, ನಾವು ಯಾವಾಗ ನಡೀತೀವಲ್ಲ, ಓಡ್ತೀವಲ್ಲ, ಅದು ಶಾಕ್ ಅಬ್ಸಾರ್ಬರ್ ಆಗಿ ಕೆಲಸ ಮಾಡುತ್ತೆ. ಫ್ರೆಂಡ್ಸ್, ಏಜ್ ಆಗ್ತಾ ಆಗ್ತಾ ಮತ್ತು ನಮ್ಮ ಒಂದು ಡಯಟ್ ಅಲ್ಲಿ ಏನು ಬ್ಯಾಲೆನ್ಸ್ಡ್ ಡಯಟ್ ನಾವು ಯಾವಾಗ ತೊಗೊಳೋದಿಲ್ವಲ್ಲ, ಆವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಈ ಒಂದು ಸೈನೋವಿಯಲ್ ಫ್ಲೂಯಿಡ್ ಅಂಶ ಏನಿದೆಯಲ್ಲ ಇದು ಕಡಿಮೆ ಆಗುತ್ತೆ. ಮತ್ತು ಈ ಬೋನ್ಗಳ ಮಧ್ಯೆ ಏನಾಗುತ್ತಲ್ಲ ಫ್ರೆಂಡ್ಸ್, ಘರ್ಷಣೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗನೇ ಈ ಒಂದು ನೀ ಪೇನ್, ಮಂಡಿ ನೋವು ಏನಿದೆಯಲ್ಲ, ಆವಾಗ ಈ ಮಂಡಿ ನೋವು ಕಾಣಿಸ್ಕೊಳ್ಳುತ್ತೆ. ಫ್ರೆಂಡ್ಸ್, ಹಾಗಾದರೆ ಹೇಗೆ ನಾವು ಈ ಮಂಡಿ ನೋವನ್ನು ನಾವು ತಡೆಗಟ್ಬೋದು ಅಂಥೇಳಿ ಫ್ರೆಂಡ್ಸ್, ಮೊದಲನೇದಾಗಿ ನಾನೇನು ಈ ಒಂದು ಲಿಗ್ಯಾಮೆಂಟ್ಸ್ ಮತ್ತು ಮಸಲ್ಸ್ ಏನು ಹೇಳಿದ್ನಲ್ಲ, ಸೊ ಈ ಸರೌಂಡಿಂಗ್ ಇರ್ತಕ್ಕಂತಹ ಜಾಯಿಂಟ್ ಸರೌಂಡಿಂಗ್ ಇರ್ತಕ್ಕಂತಹ ಮಸಲ್ಸ್ ಮತ್ತು ಲಿಗ್ಯಾಮೆಂಟ್ಸ್ನ ನಾವು ಬಲಪಡಿಸ್ಕೋಬೇಕಾಗತ್ತೆ. ಆವಾಗ ಏನಾಗುತ್ತೆ, ಈ ಒಂದು ನೀ ಪೇನ್ ಇದೆಯಲ್ಲ ಇದು ಕಡಿಮೆ ಆಗುತ್ತೆ. ಮತ್ತು ಡಯಟಲ್ಲಿ ನಾವು ಕೆಲವು ಚೇಂಜಸ್ಗಳನ್ನು ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಅದು ಯಾವ್ಯಾವುದು ಅಂದರೆ, ಮೊದಲನೇದು ಬಂದ್ಬಿಟ್ಟು ಅದು ಕ್ಯಾಲ್ಶಿಯಮ್ ಇನ್ಕ್ಲೂಡ್ ಮಾಡಬೇಕಾಗುತ್ತೆ ನಮ್ಮ ಡಯಟಲ್ಲಿ. ಮತ್ತು vitamin D, even omega 3 fatty acids. So ಈ ಮೂರು ಅಂಶ ಇರ್ತಕ್ಕಂತಹ ಆಹಾರಗಳನ್ನು ನಾವು ಯಾವಾಗ ಸೇವನೆ ಮಾಡ್ತೀವಲ್ಲ, ಆವಾಗ ನಮಗೆ ನಮ್ಮ ಬೋನ್ಸ್ಗಳಿಗೆ, ನಮ್ಮ ಮೂಳೆಗಳಿಗೆ ಬೇಕಾಗಿರ್ತಕ್ಕಂತಹ ಅಂಶ ನಮಗೆ ಯಾವಾಗ ಆಹಾರದಲ್ಲಿ ಸಿಗುತ್ತಲ್ಲ, ಸೊ ಆವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಮಗೆ ಮಂಡಿ ನೋವು ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ ಇವಾಗ ಯಾವ ಯಾವ ಆಹಾರದಲ್ಲಿ ಈ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನಿವಾಗ ನಿಮಗೆ ತಿಳಿಸ್ತೀನಿ. ಫ್ರೆಂಡ್ಸ್, ಈ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಏನಿದೆ ಅಲ್ಲ, ಇದು ತುಂಬ ಜಾಸ್ತಿ ಇರೋದು ಎಗ್ಗಲ್ಲಿ, ಮೊಟ್ಟೆಯಲ್ಲಿರುತ್ತೆ. ಮತ್ತು ಹಾಲು, ಮೊಸರು, ಇವನ್ ಆರೆಂಜ್ ಜ್ಯೂಸ್ ಅಲ್ಲಿ ಕೂಡ ಈ ಒಂದು ಅಂಶ ನೀವು ನೋಡ್ಬೋದು. ಈವನ್ ಪಾಲಕ್ ಏನಿದೆ ಅಲ್ಲ, ಸೊ ಪಾಲಕ ಸೊಪ್ಪಲ್ಲಿ ಕೂಡ ಈ ಅಂಶ ಜಾಸ್ತಿ ಇರುತ್ತೆ. ಫ್ರೆಂಡ್ಸ್, ಈ ಒಂದು ವಿಟಮಿನ್ ಡಿ ಅಂತ ಏನು ಹೇಳಿದ್ನಲ್ಲ ನಾನು, ನಾವು ಎಷ್ಟೇ ಕ್ಯಾಲ್ಶಿಯಂ ಇರ್ತಕ್ಕಂತಹ ಆಹಾರನ ತೊಗೊಂಡ್ರು ಏನಾಗುತ್ತೆ, ನಾವು ವಿಟಮಿನ್ ಡಿ ನಮ್ಮ ದೇಹಕ್ಕೆ ಇಲ್ಲ ಅಂದರೆ ಈ ಕ್ಯಾಲ್ಶಿಯಂ ಏನಿದೆಯಲ್ಲ ನಮ್ಮ ಮೂಳೆಗಳಿಗೆ ಏನು ಬೇಕಲ್ಲ ಅದು ಅಬ್ಸಾರ್ಪ್ಷನ್ ಅಂತೇಳಿ ಕರಿತೀವಿ. ಸೊ ಮೂಳೆಗಳು ಅಬ್ಸಾರ್ಬ್ ಮಾಡಲ್ಲ ಈ ವಿಟಮಿನ್ ಡಿ ಇಲ್ಲದೆ ಇದ್ದರೆ. ಸೊ ವಿಟಮಿನ್ ಡಿ ಏನಿದೆಯಲ್ಲ ಫ್ರೆಂಡ್ಸ್, ಅದು ಕ್ಯಾಪ್ಸ್ಯೂಲ್ ಕೂಡ ಸಿಗುತ್ತೆ. ಬಟ್ ಇದು ಫ್ರೀಯಾಗಿ ಸಿಗೋದು ಅಂತ ಅಂದರೆ ಏನು ಬೆಳಗ್ಗಿನ ಬಿಸಿಲು ಏನಿರುತ್ತಲ್ಲ ಫ್ರೆಂಡ್ಸ್, ಅದು ವಿಟಮಿನ್ ಡಿ ತುಂಬಾ ಇರುತ್ತೆ ಆವಾಗ. ಸೊ ನಾವು ಯಾವಾಗ ಎಕ್ಸ್ಪೋಜರ್ ಆಗ್ತೀವಲ್ಲ, 15ರಿಂದ 20 ನಿಮಿಷ ನಾವು ಯಾವಾಗ ಸೂರ್ಯನ ಬೆಳಕಿಗೆ ನಾವು ಎಕ್ಸ್ಪೋಸ್ ಆಗ್ತೀವಿ, ಆವಾಗ ಏನಾಗುತ್ತೆ, ಒಂದು ನಮಗೆ ವಿಟಮಿನ್ ಡಿ ಆಟೋಮೆಟಿಕ್ಕಾಗಿ ನಮಗೆ ವಿಟಮಿನ್ ಡಿ ಸಪ್ಲೈ ಆಗುತ್ತೆ. ಆವಾಗ ನಾನೇನು ಕ್ಯಾಲ್ಶಿಯಂ ಅಬ್ಸಾರ್ಬ್ ಮಾಡೋದು ನಾನೇನು ಹೇಳಿದ್ನಲ್ಲ ಫ್ರೆಂಡ್ಸ್, ಸೊ ಮೂಳೆಗಳು ಚೆನ್ನಾಗಿ ಕ್ಯಾಲ್ಶಿಯಂ ಅಬ್ಸಾರ್ಬ್ ಮಾಡುತ್ತೆ ಮತ್ತು ನಮಗೆ ಮಂಡಿ ನೋವು ಆಗಲಿಲ್ದಾಗೆ ಫ್ಯೂಚರಲ್ಲಿ ನಮಗೆ ತಡೆಗಟ್ಟುತ್ತೆ. ಸೊ ಈ ವಿಟಮಿನ್ ಡಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆದಂಥ ಅಂಶ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದುಬಿಟ್ಟು ಒಮೆಗಾ 3 ಫ್ಯಾಟಿ ಆಸಿಡ್ಸ್. ಫ್ರೆಂಡ್ಸ್, ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಏನಿದೆ ಅಲ್ಲ, ಇದು ಯಾವ ಆಹಾರದಲ್ಲಿ ಇರುತ್ತೆ ಅಂದರೆ, ಸೊ ಅಗಸೆ ಬೀಜ ಅಂತೇಳಿ ನೀವು ಕೇಳಿರ್ತೀರ. ಸೊ ಅಗಸೆ ಬೀಜ ಫ್ಲ್ಯಾಕ್ಸ್ ಸೀಡ್ಸಲ್ಲಿರುತ್ತೆ, ಚಿಯಾ ಸೀಡ್ಸಲ್ಲಿರುತ್ತೆ. ಸೊ ಚಿಯಾ ಸೀಡ್ಸ್ನ ಕಾಮಕಸ್ತೂರಿ ಬೀಜ ಅಂತಲೂ ಕರೀತಾರೆ, ಅವ್ರ ಸಬ್ಜಾ ಸೀಡ್ಸ್ ಕೂಡ. ಸೊ ಇದರಲ್ಲಿ ಕೂಡ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಭಾಳ ಇರುತ್ತೆ. ಫಿಶ್ ಕ್ಯಾಪ್ಸ್ಯೂಲ್ಸ್ಗಳಲ್ಲಿರುತ್ತೆ, ಅಕ್ರೋಟಲ್ಲಿರುತ್ತೆ, ಸೋಯಾಬೀನಲ್ಲಿರುತ್ತೆ. ಸೊ ಇದೆಲ್ಲ ಏನಾಗುತ್ತೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಫುಡ್ ಅಂತ ಹೇಳ್ಬೋದು. ಸೊ ಈ ಎಲ್ಲ ಫುಡ್ಗಳನ್ನು ನಾವು ಏನಾಗುತ್ತೆ ತೊಗೊಂಡಾಗ ಏನಾಗುತ್ತೆ ಫ್ರೆಂಡ್ಸ್, ನಮಗೆ ಮೂಳೆಗಳಿಗೆ ಏನು ಬೇಕಲ್ಲ, ಸೊ ಮತ್ತು ಸೈನೋವಿಯಲ್ ಫ್ಲೂಯಿಡ್ ಅಂತ ಏನು ನಾನು ಕರೆದ್ನಲ್ಲ, ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್ನ ನಾವು ಡಯಟಲ್ಲಿ ನಮ್ಮ ಆಹಾರದಲ್ಲಿ ನಾವು ಸೇವನೆ ಮಾಡಿದಾಗ ಈ ಸೈನೋವಿಯಲ್ ಫ್ಲೂಯಿಡ್ ಏನಿದೆಯಲ್ಲ ಇದು ಇದರ ಪ್ರಮಾಣ ಜಾಸ್ತಿ ಆಗುತ್ತೆ. ಮತ್ತು ಏನು ಮೂಳೆಗಳ ಮಧ್ಯೆ ಏನು ಘರ್ಷಣೆ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಸೊ ಏಜ್ ಆಗ್ತಾ ಆಗ್ತಾ ಮೂಳೆಗಳ ಮಧ್ಯೆ ಏನು ಈ ಸೈನೋವಿಯಲ್ ಫ್ಲೂಯಿಡ್ ಕಡಿಮೆ ಆಗೋದು ಮತ್ತು ಘರ್ಷಣೆ ಆಗೋದು ಏನು ಹೇಳಿದ್ನಲ್ಲ, ಸೊ ಇದು ಆಟೋಮೆಟಿಕ್ಕಾಗಿ ಈ ಒಂದು ಆಹಾರಗಳನ್ನು ಪ್ಲಸ್ ಎಕ್ಸಸೈಸ್, ಸೊ ಎರಡು 50-50%, ಸೊ ಎರಡು ಡಯಟ್ ಮತ್ತು ಎಕ್ಸಸೈಸ್ ಎರಡು ಕೂಡ ಫಾಲೋ ಮಾಡೋದ್ರಿಂದ ಖಂಡಿತ ಮಂಡಿ ನೋವು ತಡೆಗಟ್ಟಲಿಕ್ಕೆ ಸಹಾಯ ಮಾಡುತ್ತೆ.
ಫ್ರೆಂಡ್ಸ್, ಈ ಯೋಗಾಸನಗಳ ಎಕ್ಸಸೈಸ್ಗಳನ್ನು ಪ್ರಾಕ್ಟೀಸ್ ಮಾಡೋದಕ್ಕಿಂತ ಮುಂಚೆನೇ ಏನಂದರೆ ನಾವು ನಮಗೆ ಮಂಡಿ ನೋವಿನ ಒಂದು ಪ್ರಮುಖವಾದಂತಹ ಕಾರಣ ಅಂದರೆ ಅದು ನಮ್ಮ ಭಂಗಿ, ಪೋಶ್ಚರ್ ಅಂತ ಹೇಳ್ಬೋದು. ನಾವು ಯಾವಾಗ ನಮ್ಮ ಬ್ಯಾಡ್ ಪೋಶ್ಚರ್ ಇರುತ್ತಲ್ಲ, ಸೊ ನಾವು ರೈಟ್ ವೇನಲ್ಲಿ ನಾವು ಸರಿಯಾಗಿ ನಾವು ಯಾವಾಗ ನಿಂತ್ಕೊಳ್ಳಲ್ಲ, ಕೂತ್ಕೊಳ್ಳಲ್ಲ, ಅವಾಗ ಏನಾಗುತ್ತೆ ಆಟೋಮೆಟಿಕ್ಕಾಗಿ ನಮಗೆ ನೀ ಇಂಜುರಿ, ಸೊ ಮಂಡಿಯ ಇಂಜುರಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ, ಮೊದಲನೇದಾಗಿ ನಾವು ಯಾವ ರೀತಿ ನಿಂತ್ಕೋಬೇಕು, ಯಾವ ರೀತಿ ಕುತ್ಕೋಬೇಕು ಅಂತ ಹೇಳಿ ಫಸ್ಟ್ ಈ ಒಂದು ಸೆಷನ್ನಲ್ಲಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಬನ್ನಿ ಇವಾಗ ನಾವು ಯಾವ ರೀತಿ ನಿಂತ್ಕೋಬೇಕು ಅಂತ ಹೇಳಿಬಿಟ್ಟು ಕಲಿಯೋಣ. ಸೊ that ನಮಗೆ ಏನು ಓವರ್ ವೇಟ್ ಇರುತ್ತೆ, ತೂಕ ಜಾಸ್ತಿ ಇರುತ್ತೆ, ಸೊ ಅವಾಗ ಏನಾಗುತ್ತೆ ನಮಗೆ ಒಂದು ನೀ ಇಂಜುರಿ, ನಮ್ಮ ಮಂಡಿಗಳಿಗೆ ಇನ್ನೂ ಜಾಸ್ತಿ ಇಂಜುರಿ ಆಗೋದನ್ನು ತಡೆಗಟ್ಬೋದು ಅಂತ ಹೇಳಿ ಅಷ್ಟೇ. ಸೊ ಬನ್ನಿ ಇವಾಗ ಮೊದಲನೇದಾಗಿ ಯಾವ ರೀತಿ ನಾವು ನಿಂತ್ಕೋಬೇಕು ಅಂತ ಹೇಳಿ ನಾವು ಪ್ರಾರಂಭ ಮಾಡೋಣ. ಸೊ ಮೊದಲನೇಗೆ ಬಂದ್ಬಿಟ್ಟು ಫ್ರೆಂಡ್ಸ್, ನಾವು ಈ ರೀತಿ ನಮ್ಮ ಬಿಗ್ ಟೋ ಏನಿದೆಯಲ್ಲ, ನಮ್ಮ ಕಾಲ್ಗಳ ಬೆರಳು ಏನಿದೆಯಲ್ಲ, ಸೊ ಈ ರೀತಿ ನಾವು ಕ್ರಾಸ್ ಮಾಡಿಬಿಟ್ಟು ಹಿಂಗೆ ನಿಂತ್ಕೊತೀವಿ. ಸೊ ಈ ರೀತಿ ನಿಂತ್ಕೊಳ್ಳೋದ್ರಿಂದ ಸೊ ನಮ್ಮ ಬಾಡಿ ವೆಯ್ಟ್ ಏನಿದೆಯಲ್ಲ ಅದು ಕರೆಕ್ಟಾಗಿ ಡಿಸ್ಟ್ರಿಬ್ಯೂಟ್ ಆಗೋದಿಲ್ಲ. ಆವಾಗ ನಮಗೆ ಆಟೋಮೆಟಿಕ್ಕಾಗಿ ನೀ ಜಾಯಿಂಟ್ ಏನಿದೆಯಲ್ಲ, ಸೊ ಮೊಳಕಾಲು ಏನಿದೆಯಲ್ಲ ಅದು ಪೇನ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಯಾವಾಗಲೂ ಈ ರೀತಿ ಎರಡು ಕಾಲುಗಳನ್ನು ಜೋಡಿಸ್ಬಿಟ್ಟು ನಮ್ಮ ನೀ ಕ್ಯಾಪ್ ಏನಿದೆಯಲ್ಲ ಅದು ಎದುರುಗಡೆಗೆ ನಮ್ಮ ಪಾದಗಳು ಇರಬೇಕು. ಸೊ ಈ ರೀತಿ ನಾವು ಸ್ಟ್ರೈಟಾಗಿ ನಿಂತ್ಕೊಳ್ಳೋದನ್ನು ನಾವು ಅಭ್ಯಾಸ ಮಾಡಬೇಕು. ಇದರಿಂದ ಕೂಡ ಏನಾಗುತ್ತೆ, ನಮಗೆ ಒಂದು ನೀ ಇಂಜುರಿ ಆಗೋದನ್ನು ನಾವು ತಡೆಗಟ್ಬೋದು. ಫ್ರೆಂಡ್ಸ್, ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ನಾವು ಯಾವಾಗ ನಿಂತ್ಕೊಂಡಾಗ ಫ್ರೆಂಡ್ಸ್ ಏನು ಮಾಡ್ತೀವಿ, ನಾವು ಈ ರೀತಿ ನಮ್ಮ ಕಾಲುಗಳ ಬೆರಳೇನಿದೆಯಲ್ಲ, ಸೊ ಈ ರೀತಿ ಸ್ವಲ್ಪ ಹಿಂಗೆ ಮುಂದೆ ಅದ್ರ ಮೇಲೆ ನಾವು ಜಾಸ್ತಿ ಪ್ರೆಷರ್ ಹಾಕ್ಬಿಟ್ಟು ಸೊ ಈ ರೀತಿ ನಮ್ಮ ಮಂಡಿಗಳ ಮೇಲೆ ಈ ರೀತಿ ಪ್ರೆಷರ್ ಬರೋ ಹಾಗೆ ಈ ರೀತಿ ನಿಂತ್ಕೊತೀವಿ. ಸೊ ಇದನ್ನು ನೀವು ನನ್ನ ಜೊತೆಗೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಾವೇನು ಮಾಡಬೇಕಾಗುತ್ತೆ, ಈ ರೀತಿ ಕಂಪ್ಲೀಟಾಗಿ ನಮ್ಮ ಎರಡು ಕಾಲುಗಳನ್ನು ಜೋಡಿಸ್ಬಿಟ್ಟು ನಮ್ಮ ಹೀಲ್ಸ್ ಏನಿದೆ ಅಲ್ಲ ಫ್ರೆಂಡ್ಸ್, ಸೊ ಹೀಲ್ಸ್ ನಮ್ಮ ಆ್ಯಂಕಲ್ ಜಾಯಿಂಟ್ ಏನಿದೆಯಲ್ಲ, ಸೊ ಕರೆಕ್ಟಾಗಿ ನಮ್ಮ ವೇಟ್ಗಳನ್ನು ಪೂರ್ತಿ ನಮ್ಮ ಪಾದಗಳನ್ನು ನಾವು ಯುಟಿಲೈಸ್ ಮಾಡಿಕೊಂಡು ಈ ರೀತಿ ನಿಂತ್ಕೋಬೇಕಾಗುತ್ತೆ. ಸೊ ನಾವು ಯಾವಾಗ ನಮ್ಮ ಪಾದದ ಬೆರಳತ್ರ ನಾವು ಪ್ರೆಷರ್ ಹಾಕ್ತೀವಲ್ಲ, ಸೊ ಈ ರೀತಿ ಪ್ರೆಷರ್ ಹಾಕೋದು ಮಾಡಿದಾಗ ಏನಾಗುತ್ತೆ, ಕಂಪ್ಲೀಟಾಗಿ ಅಗೇನ್ ವೇಟ್ ಡಿಸ್ಟ್ರಿಬ್ಯೂಟ್ ಆಗೋದಿಲ್ಲ. ಸೊ ಈ ರೀತಿ ನಮ್ಮ ಪಾದಗಳನ್ನು ನಾವು ಕಂಪ್ಲೀಟಾಗಿ ನಾವು ಯುಟಿಲೈಸ್ ಮಾಡಿಕೊಂಡು ಈ ರೀತಿ ಹೀಲ್ಸ್ಗಳ ನಮ್ಮ ಮಂಡಿ ಏನಿದೆಯಲ್ಲ ಫ್ರೆಂಡ್ಸು, ನಮ್ಮ ಮಂಡಿಗಳು ಮತ್ತು ನಮ್ಮ ಪಾದದ ಬೆರಳುಗಳು ಏನಿದೆಯಲ್ಲ ಅದನ್ನು ಕಂಪ್ಲೀಟಾಗಿ ಯುಟಿಲೈಸ್ ಮಾಡಿಕೊಂಡು ನಾವು ಈ ರೀತಿ ನಾವು ನಿಂತ್ಕೊಳ್ಳೋದು ತುಂಬ ಒಳ್ಳೆ ಪೋಶ್ಚರ್ ಇದು. ಸೊ ಇದನ್ನು ನೀವು ಪರ್ಟಿಕ್ಯುಲರಾಗಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಏನಿಲ್ಲ, ನೀವು ಯಾವಾಗ ನಾರ್ಮಲಾಗಿ ಓಡಾಡ್ತೀರಾ ಆವಾಗ ಇದನ್ನು ಗಮನದಲ್ಲಿಟ್ಕೊಂಡ್ರೆ ಸಾಕು. ಇದರಿಂದ ಕೂಡ ಏನಾಗುತ್ತೆ, ನೀವು ನೀ ಇಂಜುರಿ ಆಗೋದನ್ನು ನೀವು ತಪ್ಪಿಸ್ಬೋದು. ಫ್ರೆಂಡ್ಸ್, ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಈ ರೀತಿ ಕೆಲವರು ಒಂದು ಕಾಲ ಮೇಲೇ ಸೊ ಈ ರೀತಿ ಒಂದು ಕಾಲ ಮೇಲೇ ಪ್ರೆಷರ್ ಹಾಕ್ಬಿಟ್ಟು ಈ ರೀತಿ ನಿಂತ್ಕೊತಾರೆ. ಸೊ ನೀವು ಬಹಳಷ್ಟು ನಮಗೆ ನಮ್ಮ ಗಮನದಲ್ಲಿ ಇರೋದಿಲ್ಲ. ಸೊ ನಾವು ಈ ರೀತಿ ನಿಂತ್ಕೊಂಡ್ಬಿಡ್ತೀವಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ರೀತಿ ನಿಂತ್ಕೊಂಡಾಗ ಏನಾಗುತ್ತೆ, ನಾವು ನಮ್ಮ ಕಂಪ್ಲೀಟ್ ಬಾಡಿ ವೆಯ್ಟ್ ಏನಿದೆಯಲ್ಲ, ಸೊ ಈ ಒಂದು ಪಾದದ ಮೇಲೆ ಕಂಪ್ಲೀಟಾಗಿ ನಮ್ಮ ಬಾಡಿ ಪ್ರೆಷರ್ ಏನಿದೆಯಲ್ಲ, ವೆಯ್ಟ್ನ ಪ್ರೆಷರ್ ಈ ಒಂದು ಪಾದದ ಮೇಲೆ ಬಂದು ಇದಾಗುತ್ತೆ. ಮತ್ತು ಏನಾಗುತ್ತೆ, ನಮ್ಮ ಒಂದು ನೀ ಜಾಯಿಂಟ್ ಇಲ್ಲೇನಿದೆಯಲ್ಲ ಪ್ರೆಷರ್ ಬೀಳೋದ್ರಿಂದ ಅದು ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವಾಗಲೂ ಏನು ಮಾಡಬೇಕಾಗುತ್ತೆ, ನಮ್ಮ ಎರಡು ಪಾದಗಳನ್ನು ಸೊ ಈ ರೀತಿ ಎರಡು ಪಾದಗಳ ಪ್ರೆಷರ್ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಸೊ ಏನು ಮಾಡಬೇಕಾಗುತ್ತೆ, ಎರಡು ಪಾದಗಳನ್ನು ಈ ರೀತಿ ಜಾಯಿನ್ ಮಾಡಿಬಿಟ್ಟು ನಾವು ಈ ರೀತಿ ಸ್ಟ್ರೈಟಾಗಿ ನಿಂತ್ಕೊಂಡ್ರೆ ಇದು ಕೂಡ ತುಂಬ ಒಳ್ಳೆ ಪೋಶ್ಚರ್ ಫ್ರೆಂಡ್ಸ್. ಫ್ರೆಂಡ್ಸ್, ನೆಕ್ಸ್ಟ್ ಬಂದುಬಿಟ್ಟು ನಾವು ಯಾವ ರೀತಿ ನಾವು ಕುತ್ಕೊಳ್ಳೋದು ಮತ್ತು ಕುತ್ಕೊಂಡ್ಮೇಲೆ ಯಾವ ರೀತಿ ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ನಾನಿವಾಗ ತೋರಿಸ್ತೀನಿ. ಇದರಿಂದ ಕೂಡ ನಮಗೆ ನೀ ಇಂಜುರಿ ಆಗೋದು ತಡೆಗಟ್ಬೋದು. ಯಾಕೆಂದರೆ ನಾವು ಯಾವಾಗ ತೂಕ ಜಾಸ್ತಿ ಇರ್ತೀವಲ್ಲ, ಸೊ ಓವರ್ ವೇಟ್ ಯಾವಾಗ ಆಗಿರ್ತೀವಿ ಮತ್ತು ನೀ ಇಂಜುರಿ ಆಗಲೇ ಆಗೋಗಿರುತ್ತೆ. ಸೊ ಅವಾಗ ನಾವು ತಪ್ಪಾದ ಒಂದು ಭಂಗಿಯಲ್ಲಿ ನಾವು ಕುತ್ಕೊಳ್ಳೋದು ಮತ್ತು ಅದರಿಂದ ಎದ್ದೇಳೋದು ಮಾಡಿದಾಗ ಏನಾಗುತ್ತೆ, ಈ ಒಂದು ನೀ ಇಂಜುರಿ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಯಾವ ರೀತಿ ಕುತ್ಕೋಬೇಕು ಅಂತ ಅಂದರೆ ಫ್ರೆಂಡ್ಸ್, ಸೊ ಮೊದಲನೇದಾಗಿ ಸೊ ಈ ರೀತಿ ನಾನು ತೋರಿಸ್ತೀನಿ ನೋಡಿ. ಸೊ ಇದು ನಮ್ಮ ಹ್ಯಾಂಡ್ನ ಒಂದು ಹೆಲ್ಪಿಂದ, ನಮ್ಮ ಕೈಯ ಸಹಾಯದಿಂದ ನಾವು ಕುತ್ಕೋಬೋದು. ಸೊ ಈ ರೀತಿ ಸೊ ನಮ್ಮ ಕೈಗಳನ್ನು ಈ ರೀತಿ ಮ್ಯಾಟ್ ಮೇಲೆ ಈ ರೀತಿ ಹೀಗೆ ಮಾಡಿ, ಸೊ ನಮ್ಮ ಪಾದಗಳನ್ನು ಈ ರೀತಿ ಬೆಂಡ್ ಮಾಡಿ, next with support of hand so ಈ ರೀತಿ ನಾವು ಕುತ್ಕೋಬೋದು. ಸೊ ಈ ರೀತಿ ಮಾಡಿದಾಗ ಏನಾಗುತ್ತೆ, ನಮ್ಮ ನೀಸ್ ಮೇಲೆ ನಮಗೆ ಅಷ್ಟೊಂದು ಪ್ರೆಷರ್ ಬೀಳೋದಿಲ್ಲ. ಸೊ ಹೇಗೆ ಎದ್ದೇಳಬೇಕು ಅಂತೇಳಿ ಫ್ರೆಂಡ್ಸ್, ನೆಕ್ಸ್ಟು ಸೊ ನಾವು ಯಾವುದಾದ್ರೂ ಒಂದು ಕಾಲನ್ನು ಈ ರೀತಿ ಫೋಲ್ಡ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಹೀಗೆ ಒಂದು ಹೀಗೆ ಫೋಲ್ಡ್ ಮಾಡಿ ನಂತರ ನಮ್ಮ ಕೈಯ ಸಹಾಯದಿಂದ ಏನು ಮಾಡ್ಬೋದು, ಸೊ ಈ ರೀತಿ ಸೊ ಕೈಯ ಸಹಾಯದಿಂದ ಈ ರೀತಿ ಎದ್ದೇಳಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಏನು ನೀ ಜಾಯಿಂಟ್ ಮೇಲೆ ಏನು ಪ್ರೆಷರ್ ಬೀಳುತ್ತಲ್ಲ, ಅದು ಪ್ರೆಷರ್ ಬೀಳೋದಿಲ್ಲ. ಬನ್ನಿ ಈಗ ಮ್ಯಾಟ್ ಮೇಲೆ ಮಾಡ್ತಕ್ಕಂತಹ ಯೋಗಾಭ್ಯಾಸನ ನಾವು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಎರಡು ಟವಲ್ಗಳ ಬಳಕೆ ಮಾಡ್ಕೊಂಡಿದ್ದೀನಿ. ಸೊ that ಏನಾಗುತ್ತೆ, ನನಗೆ ಈ ಒಂದು ನನ್ನ ಮಂಡಿಗಳಿಗೆ ಸಪೋರ್ಟ್ ಸಿಗಲಿ ಅಂತ ಹೇಳ್ಬಿಟ್ಟು ಸೊ ಇದ್ರ ಕೆಳಗಡೆಗೆ ಟವಲ್ ಪ್ಲೇಸ್ ಮಾಡಿದ್ದೀನಿ. ನೆಕ್ಸ್ಟ್ ನನ್ನ ಹಿಪ್ ಮಸಲ್ಸ್ಗಳಿಗೆ ಸಪೋರ್ಟ್ ಸಿಗಲಿ ಅಂತೇಳಿ ಇಲ್ಲಿ ಕೂಡ ಒಂದು ಟವಲ್ನ ನಾನು ಪ್ಲೇಸ್ ಮಾಡಿದ್ದೀನಿ.
ಸೊ ಬನ್ನಿ ಇವಾಗ ನಾವು ಮೊದಲನೇ ಎಕ್ಸಸೈಸಿಂದ ಸ್ಟಾರ್ಟ್ ಮಾಡೋಣ. ಈ ಎಕ್ಸಸೈಸ್ಗಳನ್ನು ಸೂಕ್ಷ್ಮ ವ್ಯಾಯಾಮ ಅಂತ ಕೂಡ ಕರೀತಾರೆ. ಮೊದಲನೇ ಎಕ್ಸಸೈಸ್ ಬಂದ್ಬಿಟ್ಟು ಗುಲ್ಫ್ ನಮನ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಹೇಗೆ ಮಾಡೋದು ಅಂತ ಅಂದರೆ, ಮೊದಲನೇದಾಗಿ ನಾವು ಈ ಒಂದು ದಂಡಾಸನ ಪೊಸಿಷನಲ್ಲಿ ಇರಬೇಕಾಗತ್ತೆ. ನಂತರ ಸೊ ನಮಗೆ ಕೈಗಳ ಸಪೋರ್ಟ್ ಇಲ್ಲಿ ಸಪೋರ್ಟ್ ಸಿಗಲಿಲ್ಲ ಅಂದರೆ ನಾವು ನಮ್ಮ ಕೈಗಳನ್ನು ಈ ರೀತಿ ಬ್ಯಾಕ್ವರ್ಡ್ಸ್ ಕೂಡ ನಾವು ಈ ರೀತಿ ಪ್ಲೇಸ್ ಮಾಡ್ಬೋದು. ನೆಕ್ಸ್ಟು ನಾವೇನು ಮಾಡ್ತೀವಿ, ನಮ್ಮ ಪಾದಗಳನ್ನು ಇನ್ಹೇಲ್ ಮಾಡ್ತಾ ಏನು ಮಾಡ್ತೀವಿ, ನಮ್ಮ ಫೇಸ್ ಟುವರ್ಡ್ಸ್ ತೊಗೊಂಬರ್ತೀವಿ ಈ ರೀತಿ. ನೆಕ್ಸ್ಟ್ ಎಕ್ಸೇಲ್ ಮಾಡ್ತಾ ಈ ರೀತಿ ಎಕ್ಸ್ಟೆಂಡ್ ಮಾಡ್ತೀವಿ ನಮ್ಮ ಪಾದಗಳನ್ನು. ಸೊ ಇದಕ್ಕೆ ನಾವು ಗೋಲ್ಫ್ ನಮನ ಅಂತೇಳಿ ಕರಿತೀವಿ. ಸೊ ಇದನ್ನು ನಾನು ಇವತ್ತು 5 ರೌಂಡ್ಸ್ ನಾನು ಮಾಡಿ ತೋರಿಸ್ತೀನಿ. Inhale, exhale, inhale, exhale, inhale, exhale. Last 2 rounds. Inhale, exhale. So ಈ ಎಕ್ಸಸೈಸ್ಗಳನ್ನು ಸ್ಲೋ ಆಗಿ ಇನ್ಹೇಲ್ ಎಕ್ಸೇಲ್ ಮಾಡ್ಕೋತಾನೆ ಮಾಡಬೇಕಾಗತ್ತೆ. ಆವಾಗಷ್ಟೇ ಇದರ ಒಂದು ಎಫೆಕ್ಟ್ ಏನಾಗುತ್ತೆ ಅದು ನಮಗೆ ಫೀಲ್ ಆಗುತ್ತೆ. Inhale, exhale. So ಈ ಮೈನ್ಯೂಟ್ ಆದಂತಹ ಸೂಕ್ಷ್ಮ ಎಕ್ಸಸೈಸ್ಗಳೇನಿದೆ ಅಲ್ಲ ಫ್ರೆಂಡ್ಸ್, ಇದು ನಮ್ಮ ಏನು ನೀ ಮಸಲ್ಸ್ ಇದೆ ಅಲ್ಲ, ನಮ್ಮ ಮಂಡಿಯ ಮಸಲ್ಸ್ಗಳಿಗೆ ತುಂಬ ಸ್ಟ್ರೆಂತ್ ಕೊಡಲಿಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿ ಈಗ ನೆಕ್ಸ್ಟ್ ಎಕ್ಸಸೈಸ್ ಮೂವ್ ಆಗೋಣ. ಅದು ಗೂಲ್ಫ್ ಚಕ್ರ ಅಂತ ಹೇಳ್ಬಿಟ್ಟು. ಸೊ ಇದನ್ನ ಹೇಗೆ ಮಾಡೋದು ಅಂತ ಅಂದರೆ, ನಾವು ಈ ರೀತಿ ನಮ್ಮ ಪಾದಗಳನ್ನು ರೊಟೇಟ್ ಮಾಡ್ತೀವಿ. ಸೊ ನೋಡಿ ನೀವು ಯಾವ ರೀತಿ ಅಂತೇಳಿ. ನಾನೀಗ ರೈಟ್ ಸೈಡ್ ರೊಟೇಟ್ ಮಾಡ್ತೀನಿ. ಇನ್ಹೇಲ್ ಮಾಡ್ತಾ, ಎಕ್ಸೇಲ್ ಮಾಡ್ತಾ ಡೌನ್ವರ್ಡ್ಸ್. ಸೊ ಈ ರೀತಿ inhale, exhale, inhale, exhale. Last 2 rounds. Inhale, exhale, inhale, exhale, relax. So ಈಗ ಆಪೋಸಿಟ್ ಡೈರೆಕ್ಷನ್ ರೊಟೇಟ್ ಮಾಡೋಣ. ಈಗ ಇನ್ಹೇಲ್ ಮಾಡ್ತಾ opposite direction, exhale, inhale, exhale, inhale, exhale. Last 2 rounds. Inhale, exhale, inhale, exhale.
ರಿಲ್ಯಾಕ್ಸ್. ಸೊ ಫ್ರೆಂಡ್ಸ್, ಇದು ಕೂಡ ತುಂಬ ಒಳ್ಳೆಯ ಆಸನ. ಸೊ ಇದು ಕೂಡ ನೀವು ಟ್ರೈ ಮಾಡಿ ಮನೆಯಲ್ಲಿ. ಇದನ್ನು ನೀವು ಮನೆಯಲ್ಲಿ 10-10 ರೌಂಡ್ಸ್ ನೀವು ಮಾಡಿ. ಈಗ ನಾನು 5 ರೌಂಡ್ಸ್ ಅಷ್ಟೇ ನಾನು ತೋರಿಸಿದೆ. ನೀವು ಮನೆಯಲ್ಲಿ ಇದನ್ನು 10-15 ಟೈಮ್ಸ್ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಬನ್ನಿ ಇವಾಗ ನೆಕ್ಸ್ಟ್ ಎಕ್ಸಸೈಸ್ಗೆ ನಾವು ಮೂವ್ ಆಗೋಣ. ಸೊ ಅದು ಬಂದ್ಬಿಟ್ಟು ಜಾನು ನಮನ ಅಂತೇಳಿ. ಸೊ ಜಾನು ಅಂತ ಅಂದರೆ ನೀ, ಸೊ ನೀ ಜಾಯಿಂಟ್ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಹೇಗೆ ಮಾಡಬೇಕಂತ ಅಂದರೆ, ನಾನು ಇವಾಗ ರೈಟ್ ಲೆಗ್ ಏನಿದೆಯಲ್ಲ, ನನ್ನ ರೈಟ್ ಪಾದನ ಈ ರೀತಿ, ಸೊ ಈ ರೀತಿ ನಾನು ಬೆಂಡ್ ಮಾಡ್ತೀನಿ. ನಂತರ ನನ್ನ ಕೈಗಳಿಂದ ಸೊ ಈ ರೀತಿ ನನ್ನ ತಂಬೇನಿದೆಯಲ್ಲ, ಸೊ ನನ್ನ ತಂಬಿಂದ ಈ ರೀತಿ ನಾನು ರೈಟ್ ಲೆಗ್ ಜಾಯಿಂಟ್ ಏನಿದೆಯಲ್ಲ, ಸೊ ಈ ರೀತಿ ನನ್ನ ಮಂಡಿನ ಏನು ಮಾಡ್ತೀನಿ ನಾನು, ಸೊ ಈ ರೀತಿ ಲಿಫ್ಟ್ ಮಾಡ್ತೀನಿ. ಎಕ್ಸೇಲ್. ಸೊ ಇಲ್ಲಿ ನೋಟ್ ಮಾಡಬೇಕು, ನಮ್ಮ ಬ್ಯಾಕ್ ಸ್ಟ್ರೈಟ್ ಇರಬೇಕಾಗುತ್ತೆ. ಸೊ ಬ್ಯಾಕ್ ಸ್ಟ್ರೈಟ್, ಇನ್ಹೇಲ್ ಮಾಡ್ತಾ ಅಪ್ವರ್ಡ್ಸ್, ಎಕ್ಸೇಲ್ ಮಾಡ್ತಾ down. Inhale, exhale, inhale, exhale, inhale, exhale. So ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ಏನಾಗುತ್ತೆ, ಇಲ್ಲಿ ಒಂದು ಕೈ ಸಪೋರ್ಟ್ ನಿಮಗೆ ತಗೊಳ್ಳೋಕ್ಕೆ ಕಷ್ಟ ಆದರೆ, ಸೊ ಇಲ್ಲಿ ನೀವು ಒಂದು ಬೆಲ್ಟ್ನ ಈ ರೀತಿ, ನಾನು ಈ ರೀತಿ ಬೆಲ್ಟ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಮನೆಯಲ್ಲಿ ದುಪಟ್ಟ ವೇಲಿದ್ದರೆ ಸೊ ಅದು ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಇದನ್ನು ಈ ರೀತಿ ನಾನು ಬೆಲ್ಟ್ನ ಈ ರೀತಿ ಪ್ಲೇಸ್ ಮಾಡಿಬಿಟ್ಟು, ಸೊ ನನ್ನ ಕೈಗಳನ್ನು ಸೊ ಈ ರೀತಿ ಗ್ರಿಪ್ ಮಾಡ್ತೀನಿ, ಇದನ್ನು ಹೋಲ್ಡ್ ಮಾಡ್ತೀನಿ. ನಂತರ ಇನ್ಹೇಲ್ ಮಾಡ್ತಾ ಅಪ್ವರ್ಡ್ಸ್, ಎಕ್ಸೇಲ್ ಮಾಡ್ತಾ downwards. Inhale, exhale, inhale, exhale, inhale, exhale. So ಈ ರೀತಿ ನೀವು ಕೈಗಳ ಸಪೋರ್ಟಿಂದ ನಿಮಗೆ ಕಷ್ಟ ಆದರೆ ಸೊ ನೀವು ಈ ರೀತಿ ಬೆಲ್ಟ್ನ ಯೂಸ್ ಮಾಡ್ಬೋದು. ಸೊ ಇದೇ ರೀತಿ ಅಪೋಸಿಟ್ ಡೈರೆಕ್ಷನ್. ಸೊ ಈ ರೀತಿ ನಾನು ಕೈಗಳ ಸಪೋರ್ಟಿಂದ ಈ ರೀತಿ ಲಿಫ್ಟ್ ಮಾಡ್ತೀನಿ. Inhale, exhale, inhale, exhale, inhale, exhale. So friends, ನಾನು ಏನು ಹೇಳಿದ್ನಲ್ಲ, ಯಾವ ರೀತಿ ನಮ್ಮ ಒಂದು ನೀ ಜಾಯಿಂಟ್, ನಮ್ಮ ನೀ ಜಾಯಿಂಟ್ ಏನಿರುತ್ತಲ್ಲ, ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿ ಕ್ವಾಡ್ರಿಸೆಪ್ಸ್ ಮಸಲ್ಸ್ ಅಂತ ಇರುತ್ತೆ ಫ್ರಂಟಲ್ಲಿ, ಮತ್ತು ಬ್ಯಾಕ್ವರ್ಡ್ಸಲ್ಲಿ ಹ್ಯಾಮ್ಸ್ಟ್ರಿಂಗ್ಸ್ ಮಸಲ್ಸ್ ಅಂತ ಇರುತ್ತೆ.
ಸೊ ಇಲ್ಲಿ ಹ್ಯಾಮ್ಸ್ಟ್ರಿಂಗ್ ಮಸಲ್ ಇರುತ್ತೆ. ಸೈಡ್ಸ್ಗಳಲ್ಲಿ ನಾವು ಲಿಗಾಮೆಂಟ್ಸ್ ಮತ್ತು ಟೆಂಡಾನ್ಸ್ಗಳನ್ನು ನಾವು ನೋಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಏನಾಗುತ್ತೆ, ನಾವು ಎಕ್ಸಸೈಸ್ಗಳನ್ನು ಏನಿಲ್ಲಿ ಮಾಡ್ತಾ ಇದ್ದೀವಲ್ಲ, ಸೊ ಇದು ನಮಗೆ ಡೈರೆಕ್ಟಾಗಿ ನಾವು ಜಾಯಿಂಟ್ಗಳಿಗೆ ನಾವು ಎಕ್ಸಸೈಸ್ಗಳನ್ನು ನಾವು ಮಾಡ್ತಿಲ್ಲ. ನಾವು ಮಸಲ್ಸ್ಗಳು ಏನಿದೆ ಅಲ್ಲ, ಸೊ ಈ ಕ್ವಾಡ್ರಿಸೆಪ್ಸ್ ಮಸಲ್ಸ್ ಇರ್ಬೋದು, ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ ಇರ್ಬೋದು, ಈ ಮಸಲ್ಸ್ಗಳಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ನಾವು ಡೈರೆಕ್ಟಾಗಿ ನಾವು ನೀ ಜಾಯಿಂಟ್ ಮೇಲೆ ನಾವು ಪ್ರೆಷರ್ ಹಾಕೋದಿಲ್ಲ. ಸೊ ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಈ ಒಂದು ನೀ ಜಾಯಿಂಟಲ್ಲಿ ಪ್ರೆಷರ್ ಬೀಳೋದಿಲ್ಲ. ಸೊ ಫ್ರೆಂಡ್ಸ್, ಬನ್ನಿ ಈಗ last 2 rounds. Inhale, exhale, inhale, exhale, relax. ಬನ್ನಿ ಇವಾಗ ನಾವು ಚೇರ್ ಮೇಲೆ ಮಾಡ್ತಕ್ಕಂಥ ಆಸನಗಳ ಅಭ್ಯಾಸ ಮಾಡೋಣ. ಸೊ ಈ ಒಂದು ಎಕ್ಸಸೈಸ್ಗಳು, ನೀ ಎಕ್ಸಸೈಸ್ಗಳೇನಿದೆ ಅಲ್ಲ, ಕುತ್ಕೊಂಡು ಮ್ಯಾಟ್ ಮೇಲೆ ಕುತ್ಕೊಳ್ಳೋಕ್ಕೆ ಕಷ್ಟ ಆಗೋರು ಈ ರೀತಿ ಚೇರ್ ಮೇಲೆ ಕುತ್ಕೊಂಡು ಈ ಒಂದು ಎಕ್ಸಸೈಸ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇದನ್ನು ಈವನ್ ನೀವು ಏನಾಗುತ್ತೆ, ಊಟ ಆದಮೇಲೆ ಕೂಡ ಈ ಒಂದು ಎಕ್ಸಸೈಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಬೋದು. ಯಾಕೆಂದರೆ ಇದು ಅಷ್ಟೊಂದು ಎಫೆಕ್ಟ್ ಮಾಡಲ್ಲ ನಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್ಗೆ. ಸೊ ಬನ್ನಿ ಇವಾಗ ನಾವು ಸ್ಟಾರ್ಟ್ ಮಾಡೋಣ. ಸೊ ಈ ರೀತಿ ನೀವು ಈ ರೀತಿ ಹೊರ್ಕೊಂಡಾರ ಈ ರೀತಿ ಕುತ್ಕೋಬೋದು, ಅಥವಾ ಈ ರೀತಿನಾರ ಕುತ್ಕೋಬೋದು, ಬಟ್ ಬ್ಯಾಕ್ ಸ್ಟ್ರೈಟ್ ಇರಲಿ. ಸೊ ಬನ್ನಿ ಇವಾಗ ಮೊದಲನೇದು ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ. ಅದು ಗೂಲ್ಫ್ ನಮನ ಅಂತೇಳಿ. ಸೊ ಈ ರೀತಿ ನಾನು ಲೆಫ್ಟ್ ಲೆಗ್ನ ಈ ರೀತಿ ಎಕ್ಸ್ಟೆಂಡ್ ಮಾಡ್ತೀನಿ. ಓಕೆ, ಇನ್ಹೇಲ್ ಮಾಡ್ತಾ ಫ್ರಂಟ್, ಎಕ್ಸೇಲ್ ಮಾಡ್ತಾ backwards. Inhale, exhale, inhale, exhale, inhale, exhale. So ನೋಡಲಿಕ್ಕೆ ತುಂಬ ಸಿಂಪಲ್ ಅನಿಸಿದ್ರು ತುಂಬ ಎಫೆಕ್ಟಿವ್ ಆದಂತಹ ಆಸನಾಸ್. ಸೊ ನಾನೇನು ಹೇಳಿದ್ನಲ್ಲ, ಒಂದು ನೀ ಜಾಯಿಂಟ್ ಮಸಲ್ಸ್ಗಳು ಏನಿದೆ ಅಲ್ಲ, ಅದಕ್ಕೆ ತುಂಬ ಎಫೆಕ್ಟ್ ಮಾಡುತ್ತೆ ಇದು. ಮತ್ತು ಬಲ ಸ್ಟ್ರೆಂತ್ ಕೊಡುತ್ತೆ ಮಸಲ್ಸ್ಗಳಿಗೆ. Last 2 rounds. Inhale, exhale, relax. So ಬನ್ನಿ ಇವಾಗ ಅಪೋಸಿಟ್ ಲೆಗ್ ಪ್ರಾಕ್ಟೀಸ್ ಮಾಡೋಣ. ನಾನೀಗ ರೈಟ್ ಲೆಗ್ ತೊಗೋತೀನಿ. ಸೊ ಸ್ಟ್ರೈಟ್ ಮಾಡ್ತೀನಿ. Inhale, exhale, inhale, exhale, inhale, exhale. Last 2 rounds. Inhale, exhale, inhale, exhale, relax. ಬನ್ನಿ ಇವಾಗ ನೆಕ್ಸ್ಟ್ ಆಸನ, ನೆಕ್ಸ್ಟ್ ಎಕ್ಸಸೈಸ್ ಪ್ರಾಕ್ಟೀಸ್ ಮಾಡೋಣ. ಸೊ ಅದಕ್ಕೋಸ್ಕರ ನಾನು ಬೆಲ್ಟ್ ಯೂಸ್ ಮಾಡ್ಕೊತೀನಿ. ಸೊ ಈ ಬೆಲ್ಟ್ ಯೂಸ್ ಮಾಡ್ಕೋತಾ ನಾನು ನೆಕ್ಸ್ಟ್ ಎಕ್ಸಸೈಸ್ ಮಾಡ್ತೀವಿ. ನೀವು ವೇಲ್ ಕೂಡ ಯೂಸ್ ಮಾಡ್ಬೋದು. ಸೊ ಅದು ಹೇಗೆ ಮಾಡೋದು ಅಂದರೆ, ಈ ರೀತಿ ನಾನು ನನ್ನ ಪಾದಕ್ಕೆ ಈ ರೀತಿ ಬೆಲ್ಟ್ನ ಫಿಕ್ಸ್ ಮಾಡ್ತೀನಿ. ಸೊ ಈ ರೀತಿ ಫಿಕ್ಸ್ ಮಾಡಿಬಿಟ್ಟು, ಸೊ ನೋಡಿ ನೀವು ಸೊ ನಾನು ಏನು ಮಾಡ್ತೀನಿ, ಈ ರೀತಿ ಲಿಫ್ಟ್ ಮಾಡ್ತೀನಿ, ನನ್ನ ಪಾದನ ಈ ರೀತಿ ಲಿಫ್ಟ್ ಮಾಡ್ತೀನಿ. ಇನ್ಹೇಲ್ ಮಾಡ್ತಾ ಲಿಫ್ಟ್ ಮಾಡೋದು ಈ ರೀತಿ. ಸೊ ಹೋಲ್ಡ್ ಮಾಡಿ ಇಲ್ಲಿ, hold for 5 seconds. 1 2 3 4 5. Exhale, relax. So ಇದು ಕೂಡ ತುಂಬ ಎಫೆಕ್ಟಿವ್ ಆದಂಥ ಆಸನ. ಈಗ ಅಪೋಸಿಟ್ ಲೆಗ್. ಸೊ ಈ ರೀತಿ ಬೆಲ್ಟ್ನ ಹೆಲ್ಪಿಂದ ಈ ರೀತಿ ಹೋಲ್ಡ್ ಮಾಡೋಣ. 1 2. So normal breathe in breathe out ಮಾಡಿ ಉಸಿರಾಡಿ. 3 4 5. ಇನ್ಹೇಲ್, ಉಸಿರು ತಗೊಳ್ಳಿ. Exhale, relax. So ಇದು ಸೆಕೆಂಡ್ ಎಕ್ಸಸೈಸ್ ಆಗಿತ್ತು. ಸೊ ಈಗ ಥರ್ಡ್ ಎಕ್ಸಸೈಸ್ ಬಂದ್ಬಿಟ್ಟು, ಸೊ ಇದು ಕೂಡ ತುಂಬ ಈಸಿ ಥರ್ಡ್ ಎಕ್ಸಸೈಸ್ ಕೂಡ. ಸೊ ಇದನ್ನು ಹೇಗೆ ಮಾಡಬೇಕಂದ್ರೆ, ನಾವು ಎರಡು ಪಾದಗಳನ್ನು ಈ ರೀತಿ ಜೋಡಿಸ್ತೀವಿ. ನಮ್ಮ ಕೈಗಳು ಈ ರೀತಿ ನಮ್ಮ ಮಂಡಿ ಮೇಲೆ ಈ ರೀತಿ ಇರಲಿ. ನೆಕ್ಸ್ಟ್ ನಾವು ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ಏನು ಮಾಡ್ತೀವಿ, ಎರಡು ಪಾದಗಳನ್ನು ಈ ರೀತಿ ಲಿಫ್ಟ್ ಮಾಡ್ತೀವಿ. ನೆಕ್ಸ್ಟ್ ಎಕ್ಸೇಲ್ ಮಾಡ್ತಾ ಕೆಳಗಡೆಗೆ ತರ್ತೀವಿ ನಮ್ಮ ಪಾದಗಳನ್ನು. Inhale, exhale, inhale, exhale, inhale, exhale, inhale, exhale. So relax. So ನೀವು ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಒಂದು ಟಿಂಗ್ಲಿಂಗ್ ಸೆನ್ಸೇಷನ್ ಆಗುತ್ತೆ ನಿಮಗೆ. ಸೊ ಅವಾಗ ಇದು ಎಫೆಕ್ಟ್ ಆಗ್ತಾ ಇದೆ ಆಸನಗಳು ಅಂತ. ಸೊ ಇದು ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಿಮಗೆ ಅಭ್ಯಾಸ ಆಗುತ್ತೆ ಮತ್ತು ನಿಮ್ಮ ನೀ ಮಸಲ್ಸ್ಗಳು ಸ್ಟ್ರೆಂಥನ್ ಆಗುತ್ತೆ. ಬನ್ನಿ ಈಗ ಫೋರ್ತ್ ಎಕ್ಸಸೈಸ್ ಮಾಡೋಣ. ಸೊ ಅದಕ್ಕೆ ಬೆಲ್ಟ್ ಬೇಕಾಗುತ್ತೆ. ಸೊ ಈ ರೀತಿ ನಾನು ಬೆಲ್ಟ್ನ ಸಪೋರ್ಟಿಂದ ಏನು ಮಾಡ್ತೀನಿ, ಈ ರೀತಿ. ಸೊ ಈ ರೀತಿ ಪಾದಗೆ ಈ ರೀತಿ ಫಿಕ್ಸ್ ಮಾಡ್ತೀನಿ. ಓಕೆ, ಸೊ ನನ್ನ ಕಾಲುಗಳನ್ನು ಈ ರೀತಿ ಇನ್ಹೇಲ್ ಮಾಡ್ತಾ ಸೊ ಈ ರೀತಿ ಹೋಲ್ಡ್ ಮಾಡ್ತೀನಿ. ಸೊ ಹೋಲ್ಡ್ ಮಾಡಿ ಈ ರೀತಿ 1 2 3 4 5. ರಿಲ್ಯಾಕ್ಸ್. ಸೊ ಬನ್ನಿ ಸೆಕೆಂಡ್ ರೌಂಡ್ ಮಾಡೋಣ. Inhale, lift, hold, 1 2. So ನೀವು ಏನು ಮಾಡಬೇಕಾಗುತ್ತೆ, ಸೊ ನಿಮ್ಮ ಡಯಟಲ್ಲಿ, ಸೊ ನಾನೇನು ಹೇಳಿದ್ನಲ್ಲ, ಒಮೆಗಾ 3 ರಿಚ್ ಇರ್ತಕ್ಕಂತಹ ಮತ್ತು ಕ್ಯಾಲ್ಶಿಯಮ್, ಈವನ್ ಏನಾಗುತ್ತೆ ಕ್ಯಾಲ್ಶಿಯಂ ವಿಟಮಿನ್ ಡಿ ರಿಚ್ ಇರ್ತಕ್ಕಂತಹ ಆಹಾರಗಳನ್ನು ನೀವು ಸೇವನೆ ಮಾಡಿ. So along with this exercise, so ಈ ಎಕ್ಸಸೈಸ್ಗಳನ್ನು ಕೂಡ ನೀವು ಮನೇಲಿ ಮಾಡಿ. ಸೊ ಆವಾಗ ನಿಮಗೆ ರಿಸಲ್ಟ್ ನೀವೇ ಕಾಣ್ತೀರಾ. ಸೊ ಈ ರೀತಿ ಪ್ರಾಕ್ಟೀಸ್ ಮಾಡಿ, ರಿಲ್ಯಾಕ್ಸ್.
ಫ್ರೆಂಡ್ಸ್, ಇಲ್ಲಿಗೆ ಮಂಡಿ ನೋವಿಗೆ ಸಂಬಂಧಪಟ್ಟಂತಹ ಎಕ್ಸಸೈಸ್ಗಳು ಕಂಪ್ಲೀಟ್ ಆಗುತ್ತೆ. ನೀವು ಮ್ಯಾಟ್ ಮೇಲಾದರೂ ಎಕ್ಸಸೈಸ್ಗಳನ್ನು ಮಾಡಿ ಅಥವಾ ಚೇರ್ ಮೇಲಾದರೂ ಎಕ್ಸಸೈಸ್ಗಳನ್ನು ಮಾಡಿ, ಇದರ ಒಂದು ಇಂಪ್ಯಾಕ್ಟ್, ಇದರ ಎಫೆಕ್ಟ್ ಏನಿರುತ್ತಲ್ಲ ಇದು ಸೇಮ್ ಇರುತ್ತೆ. ಈ ಒಂದು ಎಕ್ಸಸೈಸ್ಗಳನ್ನು ನೀವು ವಾರದಲ್ಲಿ 5ರಿಂದ 6 ಸಲನಾದರೂ ನೀವು ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ. ಸೊ ಇದನ್ನು ನೀವು ಕಂಟಿನ್ಯೂಸ್ ಆಗಿ ಒಂದು 10 to 15 rounds ನೀವು ಮನೇಲಿ ಪ್ರಾಕ್ಟೀಸ್ ಮಾಡಿ. ನಾನಿಲ್ಲಿ 5 to 10 times ಅಷ್ಟೇ ನಾನು ತೋರಿಸಿದೆ. ಸೊ ನೀವು ಕಂಟಿನ್ಯೂಸ್ ಆಗಿ ಯಾವಾಗ ಪ್ರಾಕ್ಟೀಸ್ ಮಾಡ್ತೀರಲ್ಲ, ಸೊ ನಾನು ಏನು ಹೇಳಿದ್ನಲ್ಲ, ನೀ ಮಸಲ್ಸ್ಗಳು, ನಮ್ಮ ಮಂಡಿ ಸರೌಂಡಿಂಗ್ ಏನು ಮಸಲ್ಸ್ಗಳು, ಟೆಂಡನ್ಸ್ ಏನಿರುತ್ತಲ್ಲ ಅದು ಸ್ಟ್ರಾಂಗ್ ಆಗುತ್ತೆ. ಸೊ ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಸೊ ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮ್ಯಾಕ್ಸಿಮಮ್ ಏನಾಗುತ್ತೆ, ಮಂಡಿ ನೋವು ಬಹಳಷ್ಟು ಜನಗಳಿಗೆ ಇರುತ್ತೆ. ಸೊ ಇದನ್ನು ನೀವು ಮ್ಯಾಕ್ಸಿಮಮ್ ಜನಗಳಿಗೆ ಶೇರ್ ಮಾಡಿ, ಸೊ that ಅವ್ರಿಗೆ ಕೂಡ ಹೆಲ್ಪ್ ಆಗಲಿ ಅಂಥೇಳಿ. ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.